ಹೀಗೊಂದು ಕಾಲ ಇತ್ತು. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಿರಲಿಲ್ಲ, ಜಿಲ್ಲಾ ಹೆದ್ದಾರಿಗಳಿರಲಿಲ್ಲ, ತಾಲೂಕು ಹೆದ್ದಾರಿಗಳಿರಲಿಲ್ಲ. ಏನಿದ್ದರೂ ಕಾಲು ದಾರಿಗಳು ಮಾತ್ರ. ಕೆಲವೇ ನೂರು ವರ್ಷಗಳ ಹಿಂದೆ. ಸೊ ಅಂಥ ಸಂದರ್ಭದೊಳಗೆ ಒಬ್ಬ ಸಾಧು ಒಂದು ಸಣ್ಣ ಊರಿನ ಮುಖಾಂತರ ಬೇರೆ ಕಡೆ ಹೋಗಬೇಕಾಗಿತ್ತು. ಅನೇಕ ಕಾಲ್ದಾರಿಗಳು. ಒಂದು ಕಾಲ್ದಾರಿಯಿಂದ ಆತ ಹೊರಟ. ಅಲ್ಲಿಯ ಗ್ರಾಮಸ್ಥರೆಲ್ಲ, ಓ ಸಾಧು ಮಹಾರಾಜ್, ಈ ಕಡೆ ಹೋಗಬೇಡಿ ಅಂತಂತೇಳಿ. ಯಾಕೆ ಅಂದ. ಏ, ಅದು ಭಯಾನಕ ಸರ್ಪ ಇದೆ ಅಲ್ಲಿ, ನಿಮಗೆ ಹೋದರೆ ನೀವು ನಿಮ್ಮನ್ನು ಬಿಡೋದಿಲ್ಲ, ಅದು ಕಡಿತದೆ, ಕಚ್ತದೆ ಅಂತ ಹೇಳಿದರು ಅವರು. ಅದಕ್ಕೆ ಸಹಿತ ಹೌದಾ, ನೋಡೋಣ ಹಾಗಾದರೆ ಅಂತ ತಿಳ್ಕೊಂಡು ಆತ ಸಾಧು ಅದೇ ದಾರಿಯಲ್ಲಿ ಹೊರಟ. ಯಾವ ಗ್ರಾಮಸ್ಥರು ಯಾವ ಹಾದಿಯಲ್ಲಿ ಹೋಗಬೇಡ ಅಂತ ಹೇಳಿದ್ರು ಅದೇ ದಾರಿಯಲ್ಲಿ ಹೋದ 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 ಹೋದ. ಇನ್ನೇನು ಆ ದಾರಿ ಕೊನೆಗೊಂಡು ಮತ್ತೊಂದು ಊರು ಬರಬೇಕನ್ನೋತ್ರಿಗೆ ಅಲ್ಲೊಂದು ದೊಡ್ಡ ಸರ್ಪ ಬುಸುಗುಡ್ತ ಸುಮ್ಮನೆ ಶಾಂತವಾಗಿ ಅಲ್ಲಿ ಹಿಂಗೆ ಹರಿದಾಡ್ತಾ ಹರಿದಾಡ್ತಾ ಈತನ ಕಡೆ ಬರ್ತಾ ಇತ್ತು. ಸಾಧುಗೆ ಮಹಾನ್ ತಪೋಶಕ್ತಿ ಇತ್ತು. ಹೇ ಸರ್ಪವೇ, ನೀನು ಯಾವ ಜನ್ಮದ ಪಾಪ ಮಾಡಿದ್ಯೋ ಏನೋ, ಒಂದು ಕ್ಷುದ್ರ ಜಂತುವಾಗಿ ಹುಟ್ಟಿದ್ದಿ ನೀನು. ಸೊ ಮನುಷ್ಯರಾಗಿ ಹುಟ್ಟೋ ಬದಲು ಸರ್ಪವಾಗಿ ಹುಟ್ಟಿದ್ದಿ, ಹೌದಾ? ಈಗಿನ ಜನ್ಮದೊಳಗೂ ಕೂಡ ನೀನು ಮಂದಿಗೆ ತ್ರಾಸು ಕೊಟ್ಟು ಎಲ್ಲರನ್ನ ಅಂಜಿಸಿ ಏನು ನೀನು ಸಾರ್ಥಕ ಮಾಡ್ಕೊತೀನಿ ನಿನ್ನ ಬದುಕನ್ನು? ಹಾಂ, ಇನ್ಮೇಲೆ ಯಾರಿಗೂ ಕಚ್ಚಬೇಡಪ್ಪ ಅಂತ ತಿಳ್ಕೊಂಡು ಹಿಂಗೆ ಆಶೀರ್ವಾದ ಮಾಡಿದ. ಆ ಸರ್ಪಕ್ಕೆ ಅನಿಸ್ತು, ಹೌದಲ್ಲ, ನಾನು ಬಹುಶಃ ತಪ್ಪು ಮಾಡಿದ್ದಕ್ಕೇ ನಾನು ಈ ಜನ್ಮವನ್ನು ನಾನು ತಳೆದಿದ್ದೀನಿ, ಅದಕ್ಕೆ ನಾನು ತಿದ್ಕೋಬೇಕು ಅಂತ ತಿಳ್ಕೊಂಡು, ಆಯಿತು ಸಾಧು ಮಹಾರಾಜ್, ನೀವು ಹೇಳಿದಂತೆ ನಾನು ಕೇಳ್ತೀನಿ ಅಂತ ತಿಳ್ಕೊಂಡು ಆಯಿತು ಸಾಧು ಹೊರಟ. ಮಂದೆಲ್ಲರೂ ಈ ಸಾಧು ಸತ್ತೇ ಹೋಗ್ತಾನೆ ಅಂತ ತಿಳ್ಕೊಂಡಿದ್ರು. ಆದರೆ ಸಾಧು ಮತ್ತೆ ಈ ಮಗ್ಗಲ ಗ್ರಾಮಕ್ಕೆ ಹೋಗಿ ಮತ್ತೆ ವಾಪಸ್ ಅದೇ ದಾರಿಗೆ ಬಂದು ಯಾರು ಹೇಳಿದ್ರಲ್ಲ ಆ ಗ್ರಾಮಸ್ಥರನ್ನು ಭೇಟಿಯಾದಾಗ, ಸಾಧು ಮಹಾರಾಜ್ ನಿಮ್ಗೆ ಆ ಸರ್ಪ ಏನು ಮಾಡಲಿಲ್ಲ ಏನು ಅಂದರು. ಇಲ್ಲ, ಸರ್ಪ ನನಗೇನು ಮಾಡಲಿಲ್ಲ, ಉಲ್ಟಾ ನಾನು ಅದಕ್ಕೆ ಉಪದೇಶ ಮಾಡಿದ್ದೀನಿ, ಅದಕ್ಕೆ ಇನ್ಮೇಲೆ ಅದು ಯಾರನ್ನು ಕಡಿಯೋದಿಲ್ಲ, ಯಾರಿಗೂ ಹಿಂಸೆ ಮಾಡೋದಿಲ್ಲ ಅಂತ ತಿಳ್ಕೊಂಡು ಹೇಳಿ ಮುಂದೆ ಹೋದ. ಅವಾಗ ಆಶ್ಚರ್ಯ ಆಯ್ತು ಎಲ್ಲ ಗ್ರಾಮಸ್ಥರಿಗೆ. ಹಾಗಾದ್ರೆ ಇದನ್ನು ಚೆಕ್ ಮಾಡಬೇಕಲ್ಲ ಅಂತ ತಿಳ್ಕೊಂಡು ಸುಮಾರು ಒಂದು 50-60 ಮಂದಿ ಕೂಡಿಕೊಂಡು ಅದೇ ದಾರಿಗೆ ಧೈರ್ಯ ಮಾಡಿಕೊಂಡು ಹೋದರು. ಸರ್ಪ ಅಲ್ಲಿ ಹೀಗೆ ಕೂತಿತ್ತು. ಅವಾಗ ಹೂ ಹಾ ಹೂ ಅಂತಕೊಂಡು ಬಾಯಿ ಮಾಡಿದ್ರು, ಏನೂ ಮಾಡಲಿಲ್ಲ, ಸುಮ್ಮನೆ ಇತ್ತು ಅದು. ಅವಾಗ ಒಬ್ಬ ಧೈರ್ಯ ಮಾಡಿ ಒಂದು ಸಣ್ಣ ಕಲ್ಲಿಸದ, ಅದು ಏನೂ ಮಾಡಲಿಲ್ಲ.
ಹೌದಾ? ಆ ನಂತರ ಮತ್ತೊಬ್ಬರು ದೊಡ್ಡ ಕಲ್ಲು ಎಸೆದ್ರು, ಏನೂ ಮಾಡಲಿಲ್ಲ, ಸುಮ್ಮನೆ ಪುಸ್ ಪುಸ್ ಹೋಗ್ಬಿಡ್ತದು. ಇವ್ರಿಗೆ ಕನ್ಫರ್ಮ್ ಆಯ್ತು, ಓ ಸಾಧು ಮಹಾರಾಜನ ವಾಣಿ ಕೇಳಿ ಈ ಸರ್ಪ ಸುಮ್ಮನಾಗೈತಿಪ್ಪ, ಶಾಂತ ಆಗೈತಿ, ಮತ್ತು ನಮಗಿನ್ನೇನು ಮಾಡೋದಿಲ್ಲ ಅಂತ ತಿಳ್ಕೊಂಡು ಆ ದಾರೀಲಿ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಆ ದಾರೀಲಿ ಹೋಗ್ಲಿಕ್ಕೆ ಶುರು ಮಾಡಿದಾಗ ಅದು ಯಾವಾಗ ಕಾಣಿಸ್ತಿತ್ತು, ಒಟ್ಟರು ಕಲ್ಲು ಹೋಗಿದೆ, ಕಲ್ಲು ಹೋಗಿದೆ. ಅದಕ್ಕೆ ಸುಮ್ಮನೆ ಅದು ಪಾಪ ಸುಮ್ಮನೆ ಹೋಗ್ಬಿಡ್ತಿತ್ತು, ಮತ್ತು ಬಿರದೊಳಗೆ ಸೇರ್ಕೊಂಡ್ಬಿಡ್ತಿತ್ತು. ಸೊ ಹೀಗೆ ಅದು ಎಲ್ಲರೂ ಪ್ರತಿಯೊಬ್ಬರು ಆ ಹಾವಿನ ಭಯನ ಹೋಗಿತ್ತು ಅವ್ರಿಗೆ. ಕಲ್ಲು ಒಗಿಲಿಕ್ಕೆ ಶುರು ಮಾಡಿದರು. ಅದು ಕಲ್ಲು ಒಗಿಸ್ಕೊಂಡು ಒಗಿಸ್ಕೊಂಡು ನಿತ್ರಾಣ ಆಗಿಬಿಡುತ್ತೆ. ಮುಂದೆ ಈ ಸಾಧು ಮಹಾರಾಜ್ ಯಾರು ಈ ಸರ್ಪಕ್ಕೆ ಉಪದೇಶ ಮಾಡಿದ್ದ, ಕಡಿಬೇಡ, ಹಿಂಸೆ ಮಾಡಿಬಿಡ ಅಂತ ತಿಳ್ಕೊಂಡು ಮತ್ತೊಮ್ಮೆ ಅದೇ ದಾರಿಗೆ ಬರ್ತಕ್ಕಂಥ ಪ್ರಸಂಗ ಒಂದು ಬರ್ತದೆ. ಪ್ರಸಂಗ ಒಂದು ಬರೋಣ ಹೋಗ್ತಾನ, ಮತ್ತೆ ಈ ಹಾವು, ಈ ಸರ್ಪ ಏನದ ಅಲ್ಲಿ ಮುದುರಿಕೊಂಡು ನಿಂತಿತ್ತಂತ, ಕುಂತಿತ್ತಂತ. ಅವಾಗ ನಳತಿತ್ತಂತದು, ಉಯ್ ಉಯ್ ಅಂತ ನಳತಿತ್ತಂತ. ಯಾಕೆ ನಳತಾರ ಅಂತ ನೋಡಿದಾಗ ಸರ್ಪ ಯಾಕೋ ಅಂತಂದು, ಪುಣ್ಯಾತ್ಮ ನಿನ್ನ ದಯೆ ಇದು, ನಿನ್ನ ನೋಡಿ ನಿನ್ನ ಮಾತು ಕೇಳಿ ನನ್ನ ಪರಿಸ್ಥಿತಿ ಹಿಂಗಾಗೈತಿ ಅಂತಂದು. ಯಾಕೆ ಏನಾಯ್ತು ಏನಾಯ್ತು ನೀ ನನಗೇನು ಹೇಳಿದಿ, ಹಿಂಸೆ ಮಾಡಬೇಡ ಕಡಿಬೇಡ ಅಂತ ಹೇಳಿಬಿಟ್ಟು, ಹೌದಾ? ನೋಡು ಎಲ್ಲರೂ ನನ್ನ ಕಲ್ಲು ಬೇಕತ್ತಾರ ಅನ್ನಂತ. ಅವಾಗ ಅದರ ದೀನ ಪರಿಸ್ಥಿತಿ ಕಂಡು ಸರ್ಪಕ್ಕೆ ಹೇಳ್ತಾನ, ಹೇ ಸರ್ಪವೇ, ನಾನು ನಿನಗೆ ಕಡಿಬೇಡ ಹಿಂಸೆ ಮಾಡಬೇಡ ಅಂತ ಹೇಳಿದೆ, ಖರೆ ಅದು, ಹೌದಾ? ಆದ್ರೆ ನಿನಗೆ ಕಷ್ಟ ಕೊಡೋರ ವಿರುದ್ಧ, ನಿನಗೆ ಕಷ್ಟ ಕೊಡೋ ಮಂದಿ ಎದುರಿಗೆ ಬುಸ್ಸನಾಕ ಬ್ಯಾಡಂತ ನಾ ಎಂದಿದ್ದಿಲ್ಲಲ್ಲ. ನೀವೊಂದು ತಪ್ಪು ಮಾಡಿದಿ, ಕನಿಷ್ಠ ನೀ ಬುಸ್ ಅಂದಿದ್ರು ಓಡೋಕಿದ್ರು ಅವರು, ಹೌದಾ? ಅದಕ್ಕೆ ಹೇಳ್ತೀನಲ್ಲ, ನೀನು ಕಡಿಬೇಡ, ಅವ್ರಿಗೆ ಹಿಂಸೆ ಮಾಡಬೇಡ, ಆದ್ರೆ ನಿನಗೆ ತ್ರಾಸು ಕೊಟ್ರೆ ಬುಸ್ಸ ನೀನು ಅಂತ, ಹೌದಾ? ಆಯಿತು ಮಹಾರಾಜ, ಇದು ಸಾಧು ಮಹಾರಾಜ ಅಂತ ತಿಳ್ಕೊಂಡು ಅದು ಹೋತಂತ. ಇದು ಒಂದು ಕತೆ ಅನಿಸ್ಬೋದು ನಿಮಗೆ, ಇಲ್ಲೇ ಜೀವನದ ಮರ್ಮ ಇರೋದು. ನಮಗೇನಾಗಿದೆ, ಎಷ್ಟೋ ಜನ ನನ್ನ ಕಡೆ ಬರ್ತಾರೆ, ಎಷ್ಟೋ ಜನ ನನ್ನ ಕಡೆ ಬರ್ತಾರೆ, ಗುರುಗಳ ನಮ್ಮದು 4-5 ಮಂದಿ ಅಣ್ತಂಬ್ರದ್ದು ಇದು ರೀ, ಎಲ್ಲ ಪಾಲು ವಾಟ್ನಿ ಆಗಲೇ ಇಲ್ಲ. ನಮ್ಮ ಯಜಮಾನ ತಂದು ಸತ್ತ ಮೇಲೆ ನಮ್ಮ ಇವರು ಹಿರಿಯ ಅಣ್ಣ ಬರೀ ಎಲ್ಲ ತಾನ ಕಬಳಿಸ್ಕೊಂಡು ಕುಂತಾನ, ಇವರ ಸಾಂಬಾರ ಏನೂ ಅನ್ನೋದಿಲ್ಲ. ಈ ಅವ್ರು ಬೇಕಾದ ಮಾಡಿ ಸಹಿತ ಮನೆ ಬರೆಸ್ಕೊಂಡ್ರು, ಹೊಲ ಬರೆಸ್ಕೊಂಡ್ರು, ಇದು ಬರೆದು ಕೊಟ್ಟುಕೊಂಟ ಪುಣ್ಯಾತ್ಮ ಭಾಳ ಸಾಧು ಅದನ, ಏನೂ ಅನ್ನೋದಿಲ್ಲ, ಕಾಯಿಕ್ ಅನ್ನೋದಿಲ್ಲ, ಕುಯ್ಕ್ ಅನ್ನೋದಿಲ್ಲ. ಅವ್ರ ಅಣ್ಣನದರಿಗೆ ಅವ್ರ ಅಣ್ಣ ಹೇಳಿದ್ದು ಕೇಳ್ತಾನ, ತಮ್ಮ ಹೇಳಿದ್ದು ಕೇಳ್ತಾನ, ಹಿಂಗಾದ್ರೆ ಹೆಂಗೆ ರೀ ಅಂತ ತಿಳ್ಕೊಂಡು ಬರ್ತಾರೆ. ಇದೇ ಸನ್ನಿವೇಶಗಳನ್ನ ಅನೇಕ ಮಂದಿ ಹೇಳ್ತಾರೆ. ಅದಕ್ಕೆ ಹೇಳೋದೇನಪ್ಪ ಅಂತಂದ್ರೆ, ಮನುಷ್ಯ ಸಹಿಸ್ಕೋಬೇಕು, ಸಹನಾಶೀಲ ಆಗಿರಬೇಕು. ಆದ್ರೆ ತನ್ನ ಅಸ್ತಿತ್ವಕ್ಕೆ ಧಕ್ಕೆ ಆತಪ್ಪ ಅಂದ್ರೆ, ತನ್ನ ಇರುವಿಕೆಗೆ ಧಕ್ಕೆ ಆತಪ್ಪ ಅಂದ್ರೆ, ತನ್ನ ಸುಖಕ್ಕೆ ಕಲ್ಲು ಹಾಕಾಕತ್ತಾರ ಅಂದಾಗ ಅಟ್ಲೀಸ್ಟ್ ಬುಸ್ಸನ್ನು ಕಲಿಬೇಕಂತ.
ಪ್ರತಿಭಟಿಸೋಕೆ ಕಲಿಬೇಕಂತ. ಅದು ಹೊಡಿಬ್ಯಾಡ್ರಿ, ಬಡಿಬ್ಯಾಡ್ರಿ, ಜಗಳಾಡಬ್ಯಾಡ್ರಿ. ಅಟ್ಲೀಸ್ಟ್ ನನಗೆ ಅನ್ಯಾಯ ಆಗುತ್ತೆ ಅನ್ನೋದನ್ನ ಪ್ರತಿಭಟನೆ ಮಾಡಬೇಕಲ್ಲ, ತೋಡ್ಕೊಡಬೇಕಲ್ಲ, ಅಭಿವ್ಯಕ್ತಗೊಳಿಸ್ಬೇಕಲ್ಲ. ಇದನ್ನೂ ಮಾಡೋದು ಸುಮ್ಮ ಕುಂತ್ರಪ್ಪ ಅಂದ್ರೆ ತಿಳ್ಕೊಳ್ಳಿ, ಜಗತ್ತು ಹೆಂಗದಪ್ಪ ಅಂದ್ರೆ ಬಗ್ಗಿದವ್ರ ಮೇಲೆ ಹತ್ತಿ ಕೂಡ್ತದ. ಯಾಕಲೇ ಮಗನ ಅಂದ್ರೆ ಸಲಾಮ್ ಹೊಡಿತದ. ನೀವು ಶಟದ ನಿಂತ್ರಪ್ಪ ಅಂದ್ರೆ ಓಡಿ ಹೋಕ್ಕಾರ ಅವರು, ಬಗ್ಗಿದ್ರಪ್ಪ ಅಂದ್ರೆ ಹತ್ತಿ ಕುಂತಾರ. ಈ ತತ್ವ ತಿಳ್ಕೊಂಡು ಬದುಕು ಮಾಡಿರಿ. ಇರ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮ ಬದುಕು ಅಧೋಗತಿ ಆಗ್ತದೆ. ಇದು ಒಂದು ಕಥೆಯ ಮೂಲಕ, ಒಂದು ಹಾವಿನ ಸನ್ನಿವೇಶದ ಮೂಲಕ ಒಂದು ಸಂದೇಶವನ್ನು ಯೋಗಿಗಳು ನೀಡಿದ್ದಾರೆ. ಇದು ಯೋಗಶಾಸ್ತ್ರದಲ್ಲಿ ಬರ್ತದೆ, ಅಹಿಂಸೆ ಅಂತ ಬರ್ತದೆ. ಯೋಗಶಾಸ್ತ್ರದೊಳಗೆ ಯಮ ಮತ್ತು ನಿಯಮಗಳಲ್ಲಿ ಅಹಿಂಸೆ, ಸತ್ಯ, ಅಸ್ತೆ ಅಂತ ಬರ್ತಲ್ಲ, ಆ ಇದ್ರೊಳಗೆ ಯೋಗಿವರೆಣ್ಣರು ಹೇಳ್ತಾರೆ, ಅಹಿಂಸೆ ಹಿಂಸೆ ಮಾಡಬೇಡಿ, ಅಹಿಂಸಾತ್ಮಕವಾಗಿರಿ. ಆದ್ರೆ ನೀವು ಮತ್ತೊಬ್ಬರು ಹಿಂಸೆ ಕೊಡುವಾಗ ನೀವು ಶಟದ ನಿಲ್ಲಾಕರ ಕರೀರಿ ಅಂತ ಅಲ್ಲಿ ಹೇಳ್ತದ. ಅದರ ಒಂದು ವಾಕ್ಯವನ್ನು, ಅದರ ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ನಾ ಇಡ್ತಾ ಇದ್ದೀನಿ. ಕಾರಣ ಬದುಕಿನೊಳಗೆ ಪೂರ ಪೂರ ನೀವು ಸರೆಂಡರ್ ಆಗಿ ನಿಲ್ಬೇಡ್ರಿ. ಕೇವಲ ಭಗವಂತನ ಮುಂದೆ ಸರೆಂಡರ್ ಆಗ್ರಿ, ಪ್ರತಿಯೊಬ್ಬರ ಮುಂದೆ, ನಾಲಾಯಕರ ಮುಂದೆ ಸರೆಂಡರ್ ಆಗಬೇಡ್ರಿ. ನೀವು ಪ್ರತಿಭಟನೆ ಮಾಡೋದನ್ನು ಕಲೀರಿ. ಇಲ್ಲಿಕಂದ್ರೆ ನಿಮ್ಮ ಜೀವನ ಭಾಳ ಅಯೋಮಯ ಆಗ್ತದೆ, ದುಃಖಮಯವಾಗ್ತದೆ. ಸೊ ಇಷ್ಟು ನಾ ಹೇಳಿದೆ, ನೀವು ಕೇಳಿದ್ರಿ, ನನಗೆ ಗೊತ್ತದ. ನಿಮ್ಮ ಕಡೆಯಿಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಮನ್ಯಾಗ ಪರಿಸ್ಥಿತಿ ಇದುವರೆಗೆ ಹಂಗೆ ಕ್ರಿಯೇಟ್ ಆಗಿಬಿಟ್ಟತಿ. ಹೇಳ್ತೀನಲ್ಲ, ನೀವು ಸಹಿಸ್ಕೊಂಡು ಸಹಿಸ್ಕೊಂಡು ಸಾವಿರ ಸಲ ಸಹಿಸ್ಕೊಂಡು ಒಂದು ಸಲ ಎದ್ದು ನಿಂತ್ರಪ್ಪ ಅಂದ್ರೆ ನಿಮ್ಗೆ ಭಾಳ ಡೇಂಜರಸ್ ಅದು. ಹೌದಾ? ನಿಮ್ಮನ್ನು ಮುಗಿಸೇ ಬಿಡ್ತಾರೆ. ಅವಾಗ ಅವಾಗ ಕೆಲ ಮಂದಿ ಪಿಟಿ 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 ಅಂತಿರ್ತಾರೆ ನೋಡ್ರಿ, ಅವ್ರು ಭಾಳ ಚಲೋ. ಹೌದಾ? ಪ್ರತಿಯೊಂದಕ್ಕೂ ಪಿಟಿ ಪಿಟಿ ಅಂದ್ರೆ ಪಿಟಿ ಪಿಟಿ ಅನ್ನೋದನ್ನ ಅವ್ರು ಸಹಿಸ್ಕೊಂಡಿರ್ತಾರೆ ಮಂದಿ. ನೀವು ಯಾವಾಗ ಶಾಂತಿದ್ದು ಒಂದು ಪಿಟಿ ಪಿಟಿ ಶುರು ಮಾಡಿರಿ, ನಿಮ್ಮ ಮೇಲೆ ಹರಿಹಾಯ್ತಾರೆ ಎಲ್ಲರೂ. ಕಾರಣ ಅದು ಹೆಂಗೆ ಬರುತ್ತಪ್ಪ ಅಂತಂದ್ರೆ, ಸ್ಟ್ರೇಟ್ ಆದ ಅತ್ಯಂತ ನೇರವಾದ ರಸ್ತೆ ಕೂಡ ಅತ್ಯಂತ ಡೇಂಜರ್ ಅಂತೆ. ಅದಕ್ಕೆ ಯಾವಾಗ ತಗ್ಗು ದಿನ್ನೆ ಇರ್ತಕ್ಕಂಥ ರಸ್ತೆ ಇದ್ರಪ್ಪ ಅಂದ್ರೆ ಚಲೋಣ ಅಂತದು. ಅಟ್ಲೀಸ್ಟ್ ಎಚ್ಚರಿಕೆಯಿಂದ ಇದು ಮಾಡ್ತೀವಿ. ಅದಕ್ಕೆ ಸೊ ನಾವು ಎಚ್ಚರಿಕೆಯಿಂದ ಇಂಥವ್ರು ಕೂಡ ಬದುಕು ಮಾಡಬೇಕಾಗ್ಯದ. ನೇರವಾದ ದಾರಿ ಅಂದ್ರೆ ಸಹನಾಶೀಲತೆ ನೇರವಾದ ದಾರಿ ಇಲ್ಲ. ಒಮ್ಮೆ ಅಡ್ಡ ದಾರಿ ಹಿಡೀರಿ. ಅಡ್ಡ ದಾರಿ ಹಿಡಿದಂದ್ರೇನು? ಒದರಾಕ ಕಲೀರಿ. ಆದರೆ ಯಾವಾಗ 100 ಸಲ ಸುಮ್ಕಿದ್ದು ಒಮ್ಮೆ ಒದರಿದ್ರಪ್ಪ ಅಂದ್ರೆ ನಿಮ್ಮ ಹೆಚ್ಚಿಗೆ ಹಾಕಾದ್ರ. ಒದರ್ಕೊಂತಿರ್ಬೇಕು, ಅದು ಆಗಲಿ ಬಿಡಲಿ, ಒದರ್ಕೊಂತಿರ್ಬೇಕು. ನನಗೆ ಹಿಡ್ಸೋದಿಲ್ಲ, ಒದರ್ರಿ. ನೀವು ಮಾಡೋದು ಹಿಡ್ಸೋದಿಲ್ಲ, ಒದರ್ರಿ. ನನಗೆ ಅಸಮಾಧಾನ ಆಯ್ತು, ಒದರ್ರಿ. ಅಂದ್ರೆ ಒದರಾಕ ಕಲ್ತ್ರಪ್ಪ ಅಂದ್ರೆ ಈ ಒದರ್ತನ ಅನ್ನೋ ಕಿಚ್ಚಿಗರ ಅವ್ರು ಮಾಡೋ ಹಲ್ಕಾ ಕೆಲಸಗಳು ಕಮ್ಮಿ ಆಕ್ಕವ. ಶ್ರೀ ಗುರುದೇವ್.